ನಮ್ಮ ಮೀನುಗಾರ ಬಾಂಧವರು ಜೊತೆಗೆ ಕೃಷಿಕರು ಬಹಳಷ್ಟು ಸಂಖ್ಯೆಯಲ್ಲಿ ಎಲ್ಲ ಈ ಕಡೆ ನೋಡ್ತಾ ಇದ್ದಾರೆ, ಗದ್ದೆಯನ್ನು ಹೂಡಿದ್ದಾರೆ, ಕೃಷಿಕರಿದ್ದಾರೆ, ಮೀನುಗಾರ ಜನ ಇದ್ದಾರೆ. ಎಲ್ಲರ ಜೊತೆಗೆ ಈ ಒಂದು ಯೋಜನೆ ತಂದು ಚೆಲ್ಲಾಟ ಆಡ್ತಾ ಇದ್ದಾರೆ. ಬಹಳ ಬೇಜಾರಾಗಿರುವುದು ಮೊನ್ನೆ ಮೊನ್ನೆ ನೋಡಿದಂತ ಆ ಡೈರಿಗಳು, ಆ ಡೈರಿನಲ್ಲಿ ಇರುವಂತ ಹೆಸರುಗಳು, ಆ ಹೆಸರು ಬಿಟ್ಟಿದ್ರೆ ಯಾರೆಲ್ಲ ಲೀಡರ್ಗಳು ಬಂದು ನಿಮ್ಮನ್ನ ನಾವು ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಹೇಳ್ಕೊಂಡು ಆಶ್ವಾಸನೆ ಕೊಟ್ಟು ಮುಂದ್ ಮುಂದ್ ಮಾತಾಡಿದ್ದಾರೆ. ಬಹಳಷ್ಟು ಜನರ ಹೆಸರುಗಳು ಕೂಡ ನಾವು ಆ ಡೈರಿಯಲ್ಲಿ ನೋಡಿದ್ದೇವೆ. ಬಹಳ ಏನಕ್ಕೆ ಬೇಜಾರಾಗ್ತಾ ಇದೆ ಅಂದ್ರೆ, ನಾವೇನು ಮೂಕ ಪ್ರಾಣಿಗಳೇನಂತ ತಿಳ್ಕೊಂಡಿದಾರ ಅಂತ. ನಿಮ್ಗೆ ಮಾಡ್ಲಿಕ್ಕೆ ಬಂದ್ರೆ ಮಾಡ್ತೀವಿ ಅಂತ ಹೇಳಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಸುಖ ಸುಮ್ಮನೆ ಬಂದ್ಕೊಂಡು ಜನರಿಗೆ ಒಗ್ಗೂಡಿಸ್ಕೊಂಡು ಪಾದಯಾತ್ರೆ ಮಾಡಿ ಅವ್ರ ಕಷ್ಟಗಳನ್ನ, ಅವರ ನೋವುಗಳನ್ನ, ಅವರ ಅಳುಗಳನ್ನ ನೋಡ್ಕೊಂಡು ಮೈಯಲ್ಲಿ ರಕ್ತ ಕುದೀತಾ ಇದೆ, ಸಿಟ್ಟು ಬರ್ತಾ ಇದೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಈ ತರದಲ್ಲಿ ಮನುಷ್ಯನಿಗೆ ಅಳಿಸಿ ಅಳಿಸಿ ಮಾಡೋದು ಕಷ್ಟ, ಯಾವತ್ತೂ ಸಾರ್ಥಕ ಆಗೋದಿಲ್ಲ ಅಂತ ನಾನು ಇವತ್ತು ಹೇಳಿ ಬಯಸ್ತಾ ಇದ್ದೇನೆ. ಪ್ರತಿಯೊಬ್ಬರ ರಕ್ತ ಹೀರ್ಕೊಂಡು ಯಾವುದೇ ಕೆಲಸ ಇರ್ಲಿ ಮಾಡ್ಬೇಕು. ಯೋಜನೆಗಳು ಬಹಳಷ್ಟು ಬರ್ತಾ ಇದೆ, ಬಹಳಷ್ಟು ಯೋಜನೆಗಳು ಆಗ್ತಾ ಇದೆ, ಎಲ್ಲ ಕಡೆಗೆ ಯೋಜನೆಗಳು ಬರ್ತದೆ. ಬರ್ಲಿಕ್ಕೇನು ಬೇಜಾರಿಲ್ಲ. ಆ ಯೋಜನೆಗಳು ಬರ್ಬೇಕಾದ್ರೆ ಅಲ್ಲಿರುವಂತ ಜನಗಳನ್ನು ಕೇಳ್ಬೇಕು, ಆ ಜನರ ಪರಿಸ್ಥಿತಿಗಳನ್ನ ಅರ್ಥ ಮಾಡ್ಬೇಕು. ಯಾವುದೇ ಒಂದು ಇನ್ನೂ ತನಕ ಮನೆ ಕೊಟ್ಟಿಲ್ಲ, ಫಿಶರ್ಮೆನ್ ಜನ ಇನ್ನೂ ತನಕ ಯಾವ ರೀತಿ ಇದ್ದಾರೆ ಅಂತ ಒಂದ್ ದಿವಸ ನೋಡ್ಲಿಕ್ಕೆ ಬಂದಿಲ್ಲ, ಕೃಷಿಕರು ಹೇಗಿದ್ದಾರೆ ಅಂತ ನೋಡ್ಲಿಲ್ಲ. ಬೆಳಿಗ್ಗೆ ಹೋದವರು ಸಮುದ್ರದ ಮಧ್ಯೆ ರಾತ್ರಿ ಮನೆ ಬರ್ತಾರೆ, ಅವ್ರು ಮೀನ್ ತಿಂದು ತಂದ್ರೆ ಆ ಮೀನನ್ನು ಮಾರಾಟ ಮಾಡ್ಲಿಕ್ಕೆ ನಮ್ಮ ಮಹಿಳೆಯರು ದಿನ ರಾತ್ರಿ ಮಾರ್ಕೆಟ್ ಅಲ್ಲಿ ಕೂತ್ಕೊಳ್ತಾರೆ. ಅದರ ನಡುವೆ ಬಂದು ಇಲ್ಲಿ ಯೋಜನೆಗಳನ್ನು ತಂದು ಇವತ್ತು ಯೋಜನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಏನು ಅವರು ಮಾಡ್ತಾ ಇದ್ದಾರೆ, ಇದು ತಪ್ಪು ಅಂತ ಹೇಳಲಿಕ್ಕೆ ನಾನು ಹೇಳ್ತಾ ಇದ್ದೇನೆ. ಇವತ್ತು ನೀವೆಲ್ಲರೂ ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಮಾಡಿ ಇವತ್ತು ಕೂಡಿದ್ದೀರಿ. ನಾಡಿದ್ದು ನಮ್ಮ ಜನರಲ್ ಆಗಿ ಓವರಾಲ್ ಆಗಿ ಈಗ DC ಅವರು ಎಲ್ಲರೂ ಇರ್ತಾರೆ. ಸಾಧ್ಯ ಆದ್ರೆ ನಾನು ಕೂಡ ಆ ದಿವಸ ಬರ್ತೇನೆ. ಬಹಳ ಒಂದು ವಿಚಿತ್ರ ಅಂದ್ರೆ, ಕೆಲವರು ಬಂದು ಇಲ್ಲಿ ಹೇಳ್ಕೊಂಡು ಹೋದ್ರು, ಇದು ಬೇಡ, ನಾವ್ ಇದಕ್ಕೆ ವಿರೋಧ ಇದ್ದೇವಂತ. ಕೆಲವರು ಒಳಗಡೆಗೆ ಮಸಾಲತ್ತನ್ನು ಮಾಡ್ತಾ ಇದ್ದಾರೆ. ಆ ಮಸಾಲತ್ತಿನ ಅರ್ಥ ಏನಂದ್ರೆ, ಹೇಳೋದು ಇಲ್ಲಿ ಮೇಲಿಂದ ದುಃಖ ಬರ್ಸ್ದಾಗೆ, ಒಳಗಿಂದ ಗುಳು ಮಾಡ್ದಾಗೆ. ಅಂದ್ರೆ ಈ ಎರಡೂ ಕೆಲಸ ನಾನು ದೇವರ ಮುಂದೆ, ನರಸಿಂಹ ದೇವರ ಮುಂದೆ ನಿಂತ್ಕೊಂಡು ಹೇಳ್ತಾ ಇದ್ದೇನೆ. ಆ ಕಂಪನಿ ಯಾವ್ದು, ಕೆಲವರು ನನ್ನ ಹೆಸರು ಕೂಡ ಹೇಳಿದ್ರಂತೆ, ನನ್ಗೇನು ಬೇಜಾರಿಲ್ಲ. ಆ ನರಸಿಂಹ ದೇವರು ನಾನು ಬಹಳ ನಂಬ್ತೇನೆ, ಈಗ ನಾನು ಚಿಕ್ಕವಳಿಂದ ಕೂಡ. ಆ ನರಸಿಂಹ ದೇವರ ಮೇಲೆ ಆಣೆ ಹಾಕೊಂಡು ಇವತ್ತು ಹೇಳ್ತೇನೆ, ಯಾರು ನಿಮ್ಗೆ ಮೋಸ ಮಾಡಿ ಆ ಹಣವನ್ನು ನುಂಗ್ಕೊಂಡು ನಿಮ್ಗೆ ರಸ್ತೆ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತಾರೆ, ಅವ್ರು ಯಾವತ್ತೂ ಉದ್ಧಾರ ಆಗುದಿಲ್ಲ ಅಂತ ನಾನು ಈಗ ಒಂದು ಮಾತು ಹೇಳಿ ಬಯಸ್ತಾ ಇದ್ದೇನೆ.
ಯಾವುದೇ ಯೋಜನೆ ಬರುವುದಾದ್ರೂ ಬರ್ಲಿ, ಜನರನ್ನು ಕೇಳ್ರಿ, ಅದು ಮಾಡ್ಲಿಕ್ಕೆ ಆಗುತ್ತೆ, ಆಗುತ್ತಾದ್ರೆ ಮಾಡೋಣ ನಮ್ ಜನರಿಗೆ ನೋಡಿ ಅಂತ. ಅದನ್ನು ಬಿಟ್ಟು ನಮ್ ಜನರ ಕಣ್ಣಲ್ಲಿ ನೀರ್ ತೊಳಿತಾ ಇರೋದು, ನಮ್ ಜನರ ಕಣ್ಣಲ್ಲಿ ರಕ್ತ ಹರಿಸ್ತಾ ಇರೋದು, ದಿನ ರಾತ್ರಿ ಅವ್ರಿಗೆ ಮಲ್ತಾ ಇಲ್ಲ. 10 ತಿಂಗಳು 6 ತಿಂಗಳಿಂದ ನಮ್ಮ ಬಲೆಗಾರರು ಅವ್ರ ಜೊತೆಗಿರುವಂತ ಎಲ್ಲ ಸಂಘಟಿಕರು ಹೋರಾಡ್ತಾ ಇದ್ದಾರೆ. ಇರುವಂತ ಮನೆಯನ್ನು ಕಳ್ಕೊಳ್ತೀವಂತ ಹೆದರಿಕೆಯಿಂದ ಹೆದರಿಕೆ ವಾತಾವರಣದಲ್ಲಿದ್ದಾರೆ. ಆ ಕಂಪನಿಯವರು ತಗೊಂಡಿದ್ದಾರೆ.
6 ದಿನದಿಂದ ಮೀನುಗಾರಿಕೆ ಬಂದ್ ಮಾಡಿದ್ದೇವೆ.
ನಾನು ಕಂಪನಿಯವರಿಗೆ ಏನು ಹೇಳುವುದಿಲ್ಲ, ಕಂಪನಿಯವರಿಗೆ ಒಂದೇ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಅಧಿಕಾರಿಗಳಿರ್ಲಿ, ನಮ್ಮ ಜಿಲ್ಲಾಧಿಕಾರಿಗಳಿರ್ಲಿ, ಜನಪ್ರತಿನಿಧಿಗಳಿರ್ಲಿ, ಇರುವಂತ ಇಲ್ಲಿ MLAಗಳು ಇರ್ಲಿ, ಆ ದಿವಸ ಇಳಿಲಿಲ್ಲ ಅಂತೆ ನಾಚಿಕೆ ಆಗ್ಬೇಕು. ಯಾಕೆ ಇಳಿಲಿಲ್ಲ? ಅವ್ರಿಗೆ ನಾಚಿಕೆ ಆಗ್ಬೇಕು. ಜನಪ್ರತಿನಿಧಿಗಳಾದವ್ರು ಇಳಿದ್ಕೊಂಡು ನನ್ನ ಜನರ ಸಮಸ್ಯೆಗಳನ್ನು ಏನಂತ ಕೇಳ್ಬೇಕು. ಅವ್ರು ಮಾಡಿದ್ದ ಈ ಒಂದು ಹುಡುಗಾಟ ನಮ್ ಜನರು ರಸ್ತೆ ಮೇಲೆ ಬರುವಂತಾಗಿದೆ. ಇವತ್ತು ಗಾಡಿ ಮೇಲೆ ಕೂತ್ಕೊಂಡಿದ್ರು. ಬೆಂಗಳೂರಿನಿಂದ ಬಂದ ಮಿನಿಸ್ಟರ್ಗಳು ಎದ್ದು ನಿಂತ್ಕೊಂಡು ಹೊರಗೆ ಬಂದ್ರೆ ಒಳಗಿರುವ MLA ಒಳಗಡೆ ಕೂತ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಓಟ್ ತಗೊಳ್ಳಿಕ್ಕೂ ಕೂಡ ನಿಮ್ಗೆ. ಆ ತರದಲ್ಲಿ ಓಟ್ ತಗೊಳ್ಳಿಕ್ಕೆ. ನಾನು ಒಂದೇ ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮತ್ತೆ ಎಲ್ಲಿಂದ MLA ಆಗ್ತಿದ್ದ? ಯಾರು ಕಸ ಗುಡ್ಸ ಹೋಗ್ಬೇಕಾಗಿತ್ತು.
ನಾ ಒಂದೇ ಅಮ್ಮ, ಒಂದೇ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಜನರು ಕೂಗ್ತಾರ.
ಬಹಳಷ್ಟು ವಿಚಾರದಲ್ಲಿ ಬಹಳಷ್ಟು ನೋವನ್ನು ಅನುಭವಿಸಿದ್ದೀರಿ. ಈ ಒಂದು ವಾಣಿಜ್ಯ ಬಂದರು ಬೇಡ ಅನ್ಲಿಕ್ಕೆ ತಾವೆಲ್ಲರೂ ಇಷ್ಟು ಬಹಳಷ್ಟು ಜನರು ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ. ಮತ್ತೆ ಈ ಕಡೆಗೆ ನಾನು ವಿನಂತಿಯನ್ನು ಉಸ್ತುವಾರಿ ಸಚಿವರಿಗೆ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಅವರು ಕೂಡ ಒಂದು ಮೀನುಗಾರ ಸಚಿವರಾಗಿ ಇವತ್ತು ನಮ್ಮ ಉಸ್ತುವಾರಿಗಳಾಗಿದ್ದಾರೆ, ನಮ್ಮ ಜಿಲ್ಲೆ ಉಸ್ತುವಾರಿಗಳಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಇಲ್ಲಿಯ ಶಾಸಕರು ವಿನಂತಿಯನ್ನು ಮಾಡ್ಕೊಳ್ತೇನೆ. RV Deshpande ಸರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ದಯವಿಟ್ಟು ಕೇಣಿ ಬಂದರು ಇಲ್ಲಿಯ ಯೋಜನೆಗಳನ್ನು ಬಿಟ್ಕೊಡ್ಬೇಕು ನೀವು. ಇಲ್ಲಿಂದ ಯಾವುದೇ ತರದ ನಮ್ಮ ಜನರನ್ನ ಎಬ್ಸ್ಲಿಕ್ಕಾಗ್ಲಿ, ನಮ್ ಜನರಿಗೆ ಮೋಸ ಮಾಡುವುದಾಗ್ಲಿ, ಅಥವಾ ಇಲ್ಲಿ ಬಂದು ಆ ಎಲ್ಲ ಲೀಡರ್ಗಳು ಈಗ ಆಶ್ವಾಸನೆ ಕೊಡ್ತಾ ಇದ್ದಾರೆ, ನಾನ್ ನಿಮ್ ಜೊತೆಗೆ ಇದ್ದೇನೆ ಅನ್ನೋದು ಮಾತು, ಅದನ್ನು ಸತ್ಯ ನೀವು ಮಾಡಿಸ್ಬೇಕು, ಸತ್ಯ ಮಾಡಿಸ್ಬೇಕು. ಈ ಯೋಜನೆ ಇಲ್ಲಿಂದ ಕೈ ಬಿಡ್ಬೇಕಂತ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ. ಇಲ್ಲಿ ಇರುವಂತ ಈ ದೇವಸ್ಥಾನದಲ್ಲಿ ಇರುವಂತ ನಾನು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಬಂಧುಗಳೇ, ಇದು ನಾನು ಮೊದಲೇ ಹೇಳಿದ್ದೇನೆ, ನರಸಿಂಹ ದೇವರ ಒಂದು ದೇಗುಲ. ಈ ದೇಗುಲ ಮುಖಾಂತರ ನಾನು ಇವತ್ತು ಹೇಳ್ತೇನೆ, ಆ ದೇವರಿಗೂ ಕೂಡ ನಾನು ವಿನಂತಿಯನ್ನು ಮತ್ತೆ ಬೇಡಿಕೆಯನ್ನು ಕೂಡ ಕೊಡ್ತಾ ಇದ್ದೇನೆ. ಯಾಕೆ ಇಬ್ರು ಹೇಳಿದ್ರು, ಅಹೋರಾತ್ರಿ ನಾವು ಭಜನೆ ಮಾಡಿದಾಗ ಬೆಳಗಾಗೋ ತನಕ ಫ್ಲಡ್ ಬಂದಿದ್ರೆ, ಜಾಸ್ತಿ ಮಳೆ ಬಂದಿದ್ರೆ ಅದು ಮಾಯ ಆಗ್ತಿತ್ತು ಅಂತ. ಆ ದೇವರ ಮುಖಾಂತರ.